ಅಲ್ಲ ರೀ, ಇವಕ್ಕೆ ಕಾಮನ್ ಸೆನ್ಸ್ ಬಿಡಿ, ಮಿನಿಮಮ್ ಸೆನ್ಸ್ ಬೇಡವಾ? ಇದು ಯಾವುದೋ IT based company ಅಂತೆ, 100 ಕೋಟಿ ಪ್ರಾಫಿಟ್ ಕೊಡೋ ಪ್ರಾಜೆಕ್ಟ್ ಅಂತೆ, ಬಾಯಿಗೆ ಬಂದಿದ್ದು ಹೇಳ್ತಾಳೆ. ಯೋಗ್ಯತೆ ಇಲ್ಲದೆ ಪ್ರಚಾರ ಸಿಕ್ಕರೆ ಹಿಂಗೆ ಆಗೋದು ನೋಡಿ. ಇವಕ್ಕೆ 5,000ನೋ 10,000ನೋ ಕೊಟ್ಬಿಟ್ಟಿರ್ತಾರೆ, ಇಂಥದ್ದೊಂದು ಸ್ಕ್ರಿಪ್ಟ್ನ ಕೈ ಕೊಟ್ಬಿಟ್ಟಿರ್ತಾರೆ. ಇವು ಅಷ್ಟಕ್ಕೆ ಎಲ್ಲ ಬಿಟ್ಟು ನಿಂತ್ಕೊಂಡು ಬಿಡ್ತವೆ. ಜಗತ್ತಲ್ಲಿ ಯಾವ ಬಡ್ಡಿ ಮಗನಾದರೂ ಹಿಂಗೆ ಒಂದೆರಡು ವರ್ಷಗಳಲ್ಲಿ ಹಿಂಗೆ ದುಡ್ಡು ಮಾಡಿಕೊಡ್ತೀನಿ ಅಂತ ಬಂದರೆ ನಂಬಲೇಬೇಡಿ. ಅದು ಯಾವತ್ತಿಗೂ ಸಾಧ್ಯವೇ ಇಲ್ಲದ ಮಾತು. ಹಿಂಗೆ ಆಸೆ ಹುಡ್ಸಿದ್ರು ಅಂದರೆ ನಿಮ್ಮ ದುಡ್ಡು ಗಾನ್ ಕೇಸ್ ಅಂತಾನೆ ಅರ್ಥ. ಇವಳೇ ಹೇಳ್ತಾಳೆ ನೋಡಿ, 5 ವರ್ಷದ ಲಾಕಿಂಗ್ ಅಂತೆ, ಅದು ಇದು ಅಂತ ಏನೋ ಬಡಬಡಾಯಿಸ್ಕೊಂತಾಳೆ. ನಿಮ್ಮ 2.5 ಲಕ್ಷ ಇಸ್ಕೊಂಡು ಈ ವಿಂಕ್ ಲ್ಯಾಂಡು 5 ವರ್ಷ ಆದಮೇಲೆ ಅದು ಯಾವ ಲ್ಯಾಂಡಲ್ಲಿ ಇರ್ತಾವನೋ ಭಗವಂತಗೂ ಗೊತ್ತಾಗಲ್ಲ. ಈ ವಿನಿ ವಿಂಕು, ಆ ವಿಂಕು, ಈ ವಿಂಕು ಥರದ್ದೇ ಈ ಲ್ಯಾಂಡ್ ವಿಂಕ್. ಇಂಥವ್ರು ಈ ವಿದ್ಯಾವಿಧ ಥರದ ಬಕ್ರಾದ ಮುಖಗಳನ್ನ ಹುಡುಕ್ತಾನೇ ಇರ್ತವೆ. ಇವುಗಳ ಕೈಲಿ 5,000ನೋ 10,000ನೋ ಕೊಟ್ಟು ಪ್ರಮೋಷನ್ ಮಾಡಿಸ್ಕೋತವೆ. ಇವುಗಳ ಮಾತು ಕೇಳಿ ಒಂದೆರಡು ಬಕ್ರಾಗಳು ಸಿಕ್ಕಿದ್ರು ಈ ಖದೀಮರಿಗೆ ಸಾಕು, ಅಷ್ಟೇ ಸಾಕು, ಒಂದಷ್ಟು ದುಡ್ಡು ಮಾಡ್ಕೊಂಡು ಎಸ್ಕೇಪ್.